ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತರ ಪ್ರಾಸ್ತಾವಿತ ತಿದ್ದುಪಡಿಯು ಸಂವಿಧಾನದ ಆಶಯಕ್ಕೆ ಹಾಗೂ ರಾಜ್ಯದ ಮತ್ತು ಹಿಂದೂ ಸಮಾಜದ ಹಿತಾಸಕ್ತಿಗೆ ವಿರೋಧಿಯಾಗಿರುವುದರಿಂದ ಅದನ್ನು ವಿಧಾನಸಭೆಯಲ್ಲಿ ಮಂಡಿಸದೆ ಸರ್ವಕ್ರಮ ಕೈಗೊಳ್ಳಲು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು ಚಿಕ್ಕಮಗಳೂರಿನ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಹಿಂದೂ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ. ಹಿಂದೂ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ. ಗೋಹಂತಕರಿಗೆ ಬೆಂಬಲ ನೀಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ. ನಮಗೆ ನ್ಯಾಯ, ನಮಗೆ ನ್ಯಾಯ. ಗೋಹತ್ಯೆಗೆ ಪ್ರೋತ್ಸಾಹ ನೀಡುವ ಸರ್ಕಾರಕ್ಕೆ ಧಿಕ್ಕಾರ. ಗೋಹತ್ಯೆಗೆ ಪ್ರೋತ್ಸಾಹ ನೀಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ. ನಮಗೆ ನ್ಯಾಯ ಬೇಕೇ ಬೇಕು. ಉಳಿಸಿ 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 ಉಳಿಸಿ.
ಗೋ ಕಳ್ಳ ಸಾಗಾಟಗಾರರಿಗೆ ಈ ತಿದ್ದುಪಡಿಯಿಂದ ನಿರ್ಭಯತ್ವ ಕೊಟ್ಟಂತಾಗಿರುವುದು ಸಂವಿಧಾನ ವಿರೋಧಿಯಾಗಿದೆ. ಸಂವಿಧಾನದ ಆರ್ಟಿಕಲ್ ಫಿಫ್ಟಿ ಒನ್ ಎ ಇದರ ಪ್ರಕಾರ ಜೀವಿಗಳಿಗೆ ಕರುಣೆ ತೋರಿಸುವುದು ಪ್ರತಿಯೊಬ್ಬ ಭಾರತೀಯನ ಮೂಲಭೂತ ಕರ್ತವ್ಯವಾಗಿದೆ. ಇದು ಕರ್ನಾಟಕ ಸರ್ಕಾರಕ್ಕೂ ಅನ್ವಯವಾಗುತ್ತದೆ. ಸದರಿ ತಿದ್ದುಪಡಿ ಸಂವಿಧಾನದ ಈ ಆಶಯಕ್ಕೆ ವಿರುದ್ಧವಾಗಿದೆ. ಇದು ಜೀವಿಗಳಿಗೆ ನಿಷ್ಕರುಣೆ ತೋರಿಸುವ ತಿದ್ದುಪಡಿಯಾಗಿದೆ, ಸಂವಿಧಾನ ವಿರೋಧಿಯಾಗಿದೆ ಎಂದು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಹೇಳಿದರು.
ಇವತ್ತು ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಕಳೆದ ಐದು ವರ್ಷ ಮುಖ್ಯಮಂತ್ರಿ ಆಗಿದ್ರು. ಆ ಕಳೆದ ಐದು ವರ್ಷ ಹಿಂದುತ್ವಕ್ಕೋಸ್ಕರ, ಈ ಹಿಂದೂ ರಾಷ್ಟ್ರಕ್ಕೋಸ್ಕರ, ಹಿಂದೂ ಸಮಾಜಕ್ಕೋಸ್ಕರ ಏನು ಮಾಡಿದೀರಾ ಅಂತ ಸಿದ್ದರಾಮಯ್ಯನವರನ್ನ ಪ್ರಶ್ನೆ ಕೇಳಿದ್ರೆ ಅವರ ಹತ್ರ ಯಾವುದೇ ಪ್ರಶ್ನೆಗೆ ಉತ್ತರ ಇಲ್ಲ. ಎಲ್ಲವೂ ಕೂಡ ಮುಸಲ್ಮಾನರಿಗಾಗಿ. ಶಾದಿ ಭಾಗ್ಯ ಇರ್ಬೋದು, ಇನ್ನು ಇತರ ಯಾವುದೇ ಭಾಗ್ಯಗಳನ್ನ ಅವರು ಕೊಡ್ತಾ ಬಂದಿದ್ರು ಕೂಡ ಅದೆಲ್ಲವೂ ಕೂಡ ಮುಸಲ್ಮಾನರ ಪರವಾಗಿ ಕೊಟ್ಟಿದ್ದಾರೆ. ಈ ಕಾಂಗ್ರೆಸ್ಸಿನ ರಾಜಕಾರಣಿಗಳು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿಯವರೆಗೆ ಒಂದೇ ಒಂದು ಹಿಂದುತ್ವದ ಆಧಾರದ ಮೇಲೆ ಕೆಲಸವನ್ನ ಮಾಡಿಲ್ಲ. ಹಿಂದೂ ರಾಷ್ಟ್ರಕ್ಕೆ ಇವರ ಕೊಡುಗೆ ಏನೂ ಇಲ್ಲ. ಬದಲಿಗೆ ಸಂವಿಧಾನವನ್ನ ರಕ್ಷಣೆ ಮಾಡುವುದು ನಾವೇ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಇವರು ಸಂವಿಧಾನ ಯಾವ ಸಂವಿಧಾನವನ್ನು ರಕ್ಷಣೆ ಮಾಡ್ತಿದ್ದಾರೆ ಅಂತ ಕೇಳಿದ್ರೆ, ಇಂದಿರಾ ಗಾಂಧಿ ಅವರು ಬಂದು ತುರ್ತು ಪರಿಸ್ಥಿತಿ ಹೇರಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಮೂಲ ಪ್ರತಿಯನ್ನ, ಮೂಲ ಸಂವಿಧಾನವನ್ನ ತೆಗೆದುಹಾಕಿ ಜಾತ್ಯತೀತವಾದವನ್ನ ಸೇರಿಸಿದ್ರಲ್ಲ, ಆ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ.
ಅಂಬೇಡ್ಕರ್ ಬರೆದಿರ್ತಕ್ಕಂಥ ಮೂಲ ಸಂವಿಧಾನ ಏನಿದೆಯೋ ಅದರ ಆಶಯದಲ್ಲಿ ನಡೆದುಕೊಳ್ತಿರ್ತಕ್ಕಂಥದ್ದು ಹಿಂದೂ ಪರ ಸಂಘಟನೆಗಳು. ಯಾರು ಹಿಂದೂ ರಾಷ್ಟ್ರಕ್ಕೋಸ್ಕರ ಬದುಕಬೇಕು ಅಂತ ಚಿಂತನೆ ಇತ್ತೋ ಆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಮೂಲ ಪ್ರತಿಯನ್ನು ಉಳಿಸ್ಲಿಕ್ಕೆ ನಾವು ನಮ್ಮ ಪ್ರಾಣವನ್ನಾದ್ರೂ ಕೊಡ್ಲಿಕ್ಕೆ ತಯಾರಿದ್ದೇವೆ. ನೀವು ರಾಹುಲ್ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಇರ್ಬೋದು, ನೀವೆಲ್ಲರೂ ಕೂಡ ನಿಮ್ಮ ಅಜ್ಜಿ ಮಾಡಿರುವ ತಪ್ಪನ್ನು ತಿದ್ದಲಿಕ್ಕೆ ಆಗಲ್ಲ ಅಂತ ತಪ್ಪನ್ನ ನೀವು ರಕ್ಷಣೆ ಮಾಡ್ತಾ ಇದ್ದೀರಾ. ಕಾಂಗ್ರೆಸ್ ರಾಜಕಾರಣಿಗಳು ಸಂವಿಧಾನ ರಕ್ಷಣೆ ಮಾಡ್ತೀವಿ, ಸಂವಿಧಾನ ಉಳಿಸ್ತಿದೀವಿ ಯಾಕೆ ಅಂತ ಕೇಳಿದ್ರೆ, ನೀವೇ ಕಾಂಗ್ರೆಸ್ನವರು ತಿದ್ದುಪಡಿ ಮಾಡಿದ್ರ ಸಂವಿಧಾನಕ್ಕೆ, ಆ ಸಂವಿಧಾನವನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಅಂಬೇಡ್ಕರ್ ಅವರ ಆಶಯ ಇತ್ತು, ಇದು ಸಂಪೂರ್ಣ ಹಿಂದೂ ರಾಷ್ಟ್ರ ಆಗಬೇಕು, ಇಲ್ಲಿ ಗೋಹತ್ಯೆ ನಿಷೇಧ ಆಗಬೇಕು, ಇಲ್ಲಿ ಯಾವುದೇ ಧರ್ಮದ ಆಧಾರದಲ್ಲಿ ಮೀಸಲಾತಿ ಕೊಡಬಾರ್ದು ಅಂತ ಇತ್ತು. ಧರ್ಮದ ಒಳಗೆ ಜಾತಿ ವ್ಯವಸ್ಥೆ ಇದೆ, ಇಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ. ಈ ಹಿಂದೂ ಧರ್ಮದಲ್ಲಿ ದಲಿತರು ಅಸ್ಪೃಶ್ಯರು ಅಂತ ಕಾಣ್ತಿದ್ದಾರೆ, ಅದಕ್ಕೋಸ್ಕರ ಅವರಿಗೆ ಮೀಸಲಾತಿ ಕೊಡಬೇಕು ಅಂತ ಇತ್ತು. ಆ ಮೀಸಲಾತಿಗೆ ನಾವು ಈಗಲೂ ಬದ್ಧ ಇದ್ದೇವೆ, ಅವರನ್ನ ಮೇಲೆ ಕೆತ್ತಬೇಕು. ಯಾರು ಸಮ ಹಿಂದೂ ಧರ್ಮದಲ್ಲಿ ತುಳಿತಕ್ಕೆ ಒಳಗಾಗಿದ್ರು, ಅಸ್ಪೃಶ್ಯತೆಗೆ ಒಳಗಾಗಿದ್ರು, ಅವರೆಲ್ಲರೂ ಕೂಡ ಸಮಾನತೆಯಿಂದ ಬದುಕಬೇಕು, ಸಮಾನ ಅಧಿಕಾರವನ್ನು ಅನುಭವಿಸಬೇಕು ಅನ್ನೋದು ಅಂಬೇಡ್ಕರ್ ಆಶಯ ಇತ್ತು. ಇಸ್ಲಾಮಿಗೆ ಮೀಸಲಾತಿ ಕೊಡಬೇಕು ಅಂತಿರ್ಲಿಲ್ಲ. ನೀವು ಹಿಂದೆ ಮುಸಲ್ಮಾನರಿಗೆ ಎಲ್ಲಾ ವಿಧದಲ್ಲಿ ಯಾವ್ದ್ಯಾವ್ದು ಗುತ್ತಿಗೆ ಇದೆಯೋ ಅಲ್ಲಿ ಎಲ್ಲವಕ್ಕೂ ಕೂಡ ನಾಲ್ಕು ಭಾಗ ಮೀಸಲಾತಿನೇ ತರಕ್ ಹೋದ್ರಿ. ಇದು ಅಂಬೇಡ್ಕರ್ ಆಶಯ ಅಲ್ಲ, ಅಂಬೇಡ್ಕರ್ ಬರೆದಿರುವ ಸಂವಿಧಾನದಲ್ಲಿ ಇಲ್ಲ. ನೀವು ಕಾಂಗ್ರೆಸ್ಸಿನ ರಾಜಕಾರಣಿಗಳು ದ್ವೇಷ ಭಾಷಣ, ಅದರಲ್ಲೂ ಸಿದ್ದರಾಮಯ್ಯನವರೇ ನಿಮಗೆ ನೇರವಾಗಿ ಹೇಳ್ತೀವಿ, ನೀವು ಯಾವತ್ತೂ ಕೂಡ ಹಿಂದೂಗಳಿಗೆ ಹಿಂದೂಗಳ ಪರವಾಗಿಲ್ಲ, ಬದಲಿಗೆ ಹಿಂದೂ ವಿರೋಧಿ ಅಂತಾನೆ ಬಿಂಬಿತವಾಗಿದ್ದೀರಾ. ಇಡೀ ಜಗತ್ತಿನ ಯಾವುದೇ ಪತ್ರಿಕೆ, ಯಾವುದೇ ಯಾವುದೇ ವ್ಯಕ್ತಿ ನಿಮ್ಮನ್ನು ಪ್ರಶ್ನೆ ಮಾಡಿದರೆ ನಿಮಗೆ ಹಿಂದುತ್ವದ ಅಡಿಯಲ್ಲಿ ಉತ್ತರ ಕೊಡುವ ಶಕ್ತಿ ಇಲ್ಲ ನಿಮಗೆ. ನೀವು ಬದಲಿಗೆ ನೀವು ಮಾಡುವ ಎಲ್ಲ ಕಾನೂನು ಬದಲಾವಣೆಗಳು ಇವತ್ತು ಮುಸಲ್ಮಾನರ ಪರವಾಗಿದೆ. ನೀವ್ ಹೇಳ್ತೀರಾ ದ್ವೇಷ ಭಾಷಣ ಮಾಡುವವರ ಮೇಲೆ ಕೇಸ್ ಹಾಕ್ತೀವಿ ಅಂತ. ದೆಹಲಿಯಲ್ಲಿ ಬಾಂಬ್ ಹಾಕಿದ್ರಲ್ಲ, ಇದಕ್ಕಿಂತ ದ್ವೇಷ ಬೇಕೇನೋ?
ಪ್ರತಿಭಟನೆಯಲ್ಲಿ ಕುರುವಂಗಿ ವೆಂಕಟೇಶ್, ಜಸಂತ ಅನಿಲ್, ಶ್ಯಾಮ್, ಸಂತೋಷ್ ಕೋಟ್ಯಾನ್, ಅಂಕಿತಾ, ಸಂಗೀತ, ವಿನೋದ್ ಬೊಗಸೆ, ಪ್ರೀತೇಶ್ ಮತ್ತಿತರರು ಉಪಸ್ಥಿತರಿದ್ದರು.